And it's gotten tremendous reviews. It's one of the best courses in the world. India's been, they're my friends, and he's my friend. And they ended the war with Pakistan at my request.
Is the deal with India finalized?
No, it's not.
Okay.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಅಮೆರಿಕ ಭಾರತದ ಬೆನ್ನಿಗೆ ಚೂರಿಯನ್ನು ಹಾಕಿದೆ. ಭಾರತಕ್ಕೆ Donald Trump ಶಾಕ್ ಅನ್ನು ಕೊಟ್ಟಿದ್ದಾರೆ. ಭಾರತಕ್ಕೆ 25%ನಷ್ಟು ತೆರಿಗೆಯನ್ನ ವಿಧಿಸೋದ್ರ ಮೂಲಕ ಭಾರತಕ್ಕೆ ಒಂದು ರೀತಿಯಲ್ಲಿ ಮೋಸವನ್ನೇ ಮಾಡಿದೆ ಅಂತ ಹೇಳಬಹುದು ಅಮೆರಿಕ. ಇಷ್ಟೇ ಅಲ್ಲದೆ ಅಮೆರಿಕ ಏನ್ ಹೇಳಿದೆ ಅಂತ ಅಂದ್ರೆ, ಭಾರತ ರಷ್ಯಾ ಆರ್ಥಿಕತೆ ನಾಶವಾಗ್ಲಿ ಅಂತ ಹೇಳಿ ಟ್ರಂಪ್ ಶಾಪವನ್ನ ಹಾಕಿದ್ದಾರೆ. ಈ ಟ್ರಂಪ್ ಸುಂಕದಿಂದ ಭಾರತದ ವ್ಯಾಪಾರದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರುತ್ತಾ? ಯಾವೆಲ್ಲ ಪರಿಣಾಮಗಳು ಬೀರುವ ಸಾಧ್ಯತೆ ಇದೆ? ಇನ್ನು ಅಮೆರಿಕ ಪಾಕಿಸ್ತಾನದ ಜೊತೆಗೆ ಹತ್ತಿರವಾಗ್ತಾ ಇದೆಯಾ? ಪಾಕಿಸ್ತಾನವನ್ನ ಹತ್ತಿರವಾಗಿಸಿಕೊಂಡು ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡುವಂತಹ ಪ್ಲ್ಯಾನ್ನಲ್ಲಿ ಅಮೆರಿಕ ಇದೆಯಾ? ಇದೆಲ್ಲವನ್ನ ಕೂಡ ನೋಡೋಣ ಬನ್ನಿ. ಸ್ನೇಹಿತರೆ, Pakistan ಹಾಗೆ ಭಾರತದ ಯುದ್ಧದ ನಂತರ ಕದನ ವಿರಾಮದ ಕ್ರೆಡಿಟ್ ಸಿಗ್ಲಿಲ್ಲ ಅಂತ ಹೇಳಿಬಿಟ್ಟು ಪರಿತಪಿಸ್ತಾ ಇರುವ ಅಮೆರಿಕದ ಅಧ್ಯಕ್ಷ Donald Trump ಅವರು ಕೊನೆಗೂ ಕೂಡ ಭಾರತದ ಮೇಲೆ ಸೇಡನ್ನು ತೀರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗ್ಬಿಟ್ಟಿದ್ದಾರೆ. ವಿವಿಧ ದೇಶಗಳ ಮೇಲೆ ತೆರಿಗೆ ಏರಿಕೆಯ ಮೂಲಕವೇ ಶಾಕ್ ಕೊಡ್ತಾ ಇರುವಂತಹ Donald Trump ಅವರು ಮಿತ್ರ ರಾಷ್ಟ್ರ ಅಂತಾನೆ ಹೇಳಿಕೊಳ್ತಲೆ, ಅಂದ್ರೆ my friendly country, my friend friend ಅಂತ ಹೇಳ್ತಾನೆ ಭಾರತದ ಮೇಲೆ ಬರೋಬ್ಬರಿ 25%ನಷ್ಟು ತೆರಿಗೆ ವಿಧಿಸೋದಾಗಿ ಘೋಷಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾರತದ ಮೇಲೆ Donald Trump ಅವರು ಕತ್ತಿ ಮಸಿತಾ ಇರುವಂಥದ್ದು ಮುಂದುವರೆದಿದೆ. ಅಮೆರಿಕದ ಅಧ್ಯಕ್ಷ Donald Trump ಅವರು ಭಾರತದ ಮೇಲೆ ಕತ್ತಿ ಮಸಿತಾ ಇರೋದಕ್ಕೆ ಪ್ರಮುಖ ಕಾರಣ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ. ಹೌದು, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷ ಹಾಗೆ Operation Sindoora ಕಾರ್ಯಾಚರಣೆಯ ನಂತರ ಎರಡೂ ದೇಶಗಳ ನಡುವೆ ಕದನ ವಿರಾಮ ಘೋಷಣೆ ಆಗೋದಕ್ಕೆ ನಾನೇ ಕಾರಣ ಅಂತ ಹೇಳಿಬಿಟ್ಟು ಅಮೆರಿಕದ ಅಧ್ಯಕ್ಷ Donald Trump ಅವರು ಬೆನ್ನು ತಟ್ಕೊಂಡಿದ್ರು. ಆದರೆ ಅಮೆರಿಕ ಅಧ್ಯಕ್ಷ Donald Trump ಅವರ ಹೇಳಿಕೆಯನ್ನ ಭಾರತ ಸರ್ಕಾರ ಸಂಪೂರ್ಣವಾಗಿ ನಿರಾಕರಿಸಿತು. ಇನ್ನು ಮೊನ್ನೆ ಮಂಗಳವಾರ ಸಂಸತ್ನಲ್ಲಿ ಮಾತನಾಡಿದ್ದ ಪ್ರಧಾನಿ Narendra Modi ಸಹ ಭಾರತ ಹಾಗೆ ಪಾಕಿಸ್ತಾನದ ನಡುವಿನ ಸಂಘರ್ಷದಲ್ಲಿ ಯಾವುದೇ ದೇಶ ಮಧ್ಯಸ್ಥಿಕೆಯನ್ನು ವಹಿಸಿರಲಿಲ್ಲ, ಯಾವುದೇ ನಾಯಕ ಬಂದು ಯುದ್ಧವನ್ನು ಸ್ಟಾಪ್ ಮಾಡಿ ಅಂತ ಹೇಳಲಿಲ್ಲ.
ಅದೇನಿದ್ರೂ ಕೂಡ ಭಾರತ ಹಾಗೆ Pakistan ದ ಮಧ್ಯೆ ನಡೆದಂತಹ ವಿಚಾರ. ಹೀಗಾಗಿ ಕ್ರೆಡಿಟ್ ತೆಗೆದುಕೊಳ್ಳುವಂತಹ ಆಸೆಯಲ್ಲಿದ್ದಂತಹ ಅಮೆರಿಕದ ಅಧ್ಯಕ್ಷ Donald Trump ಅವರಿಗೆ ಭಾರೀ ನಿರಾಸೆ ಆಗ್ಬಿಟ್ಟಿದೆ. ಇದರ ಹೊರತಾಗಿಯೂ ಕೂಡ ಭಾರತದ ವ್ಯಾಪಾರ ಕ್ಷೇತ್ರದ ಮೇಲೆ Donald Trump ಅವರು ಕಣ್ಣಿಟ್ಟಿದ್ರು. ಇದರ ಭಾಗವಾಗಿ ಭಾರತದ ಮೇಲೆ ಬರೋಬ್ಬರಿ 25%ರಷ್ಟು ತೆರಿಗೆ ವಿಧಿಸೋದಕ್ಕೆ ಅಮೆರಿಕ ನಿರ್ಧರಿಸಿದೆ. ಈ ಒಂದು ಕ್ರಮ ಭಾರತದ ಆರ್ಥಿಕ ವಲಯದ ಮೇಲೆ ಭಾರೀ ಪೆಟ್ಟು ಕೊಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಆಗಸ್ಟ್ 1ರಿಂದ ಅಂದರೆ ಇವತ್ತಿನಿಂದ ಜಾರಿಗೆ ಬರುವಂತೆ ಭಾರತೀಯ ವಸ್ತುಗಳ ಅಥವಾ ಆಮದುಗಳ ಮೇಲೆ 25% ತೆರಿಗೆ ಹಾಗೂ ಕೆಲವು ಪ್ರಮುಖ ದಂಡವನ್ನು ಕೂಡ ವಿಧಿಸೋದಾಗಿ ಅಮೆರಿಕ ಅಧ್ಯಕ್ಷ Donald Trump ಅವರು ಮೊನ್ನೆ ಘೋಷಿಸಿದ್ದಾರೆ. ಇನ್ನು ಭಾರತ ರಷ್ಯಾದಿಂದ ನಿರಂತರವಾಗಿ ತೈಲ ಆಮದು ಮಾಡಿಕೊಳ್ತಾ ಇದೆ. ಇದು ಅಮೆರಿಕದ ಕೋಪಕ್ಕೆ ಮತ್ತೊಂದು ಕಾರಣ. ಇನ್ನು ಯುಕ್ರೇನ್ ಹಾಗೆ ರಷ್ಯಾ ಯುದ್ಧ ಪ್ರಾರಂಭವಾದ ಮೇಲೆ ಅಮೆರಿಕ ಸೇರಿದಂತೆ ಯುರೋಪ್ ಒಕ್ಕೂಟ ರಷ್ಯಾದ ಮೇಲೆ ಆರ್ಥಿಕ ನಿರ್ಬಂಧವನ್ನು ವಿಧಿಸಿದೆ. ಹೀಗಾಗಿ ರಷ್ಯಾ ಮತ್ತು ಭಾರತದ ನಡುವೆ ವ್ಯಾಪಾರ ಒಪ್ಪಂದ ಜೋರಾಗಿದೆ. ಇದು ಅಮೆರಿಕದ ಕಣ್ಣನ್ನ ಕೆಂಪಗಾಗಿಸಿದೆ. ಇದೀಗ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಅಮೆರಿಕ ಅಧ್ಯಕ್ಷ Donald Trump, ಭಾರತವನ್ನ ಅಮೆರಿಕ ಮಿತ್ರರಾಷ್ಟ್ರ ಅಂತ ಪರಿಗಣಿಸ್ತದೆ. ಆದರೆ ಭಾರತದ ಅತಿಯಾದ ತೆರಿಗೆಗಳು ಹಾಗೂ ನೀತಿಗಳಿಂದಾಗಿ ಎರಡೂ ದೇಶಗಳ ನಡುವಿನ ವ್ಯಾಪಾರ ಸಂಬಂಧಗಳಿಗೆ ಸೀಮಿತವಾಗಿವೆ ಅಂತ ಅಂದಿದ್ದಾರೆ. ಇನ್ನು ಭಾರತ ನಮ್ಮ ಸ್ನೇಹಿತ ರಾಷ್ಟ್ರವಾಗಿದೆ ನಿಜ, ಆದರೆ ನಾವು ಅವರೊಂದಿಗೆ ಬಹಳ ಕಡಿಮೆ ವ್ಯವಹಾರವನ್ನ ಮಾಡಿದ್ದೀವಿ. ಯಾಕಂದ್ರೆ ಅವರು ತೆರಿಗೆಗಳು ತುಂಬಾ ಹೆಚ್ಚಾಗಿದೆ. ಇದು ವಿಶ್ವದಲ್ಲೇ ಅತಿ ಹೆಚ್ಚು ಅವರು ವಿಶ್ವದ ಇತರ ದೇಶಕ್ಕಿಂತ ಹೆಚ್ಚು ಕಠಿಣ ವ್ಯಾಪಾರ ನಿಯಮಗಳನ್ನು ಅಳವಡಿಸಿಕೊಂಡಿದ್ದಾರೆ ಅಂತ ಹೇಳಿ Donald Trump ಅವರು ಹೇಳಿದ್ದಾರೆ. ಇನ್ನು ವಿವಿಧ ವಸ್ತುಗಳ ಬೆಲೆ ಏರಿಕೆ, ಹೌದು, Donald Trump ಅವರು ಆಮದು ವಸ್ತುಗಳ ಮೇಲೆ 25%ನಷ್ಟು ಶುಲ್ಕವನ್ನು ವಿಧಿಸಿರೋದ್ರಿಂದ ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ವಿವಿಧ ವಸ್ತುಗಳ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Pakistan ದ ಜೊತೆಗೆ Donald Trump ಅವರು ಕೈಯನ್ನ ಜೋಡಿಸಿ ಭಾರತಕ್ಕೆ ಅಪಾಯವನ್ನು ತಂದಿಡುವಂತಹ ಸಾಧ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು, ಹೌದು, ಯಾಕಂತ ಹೇಳಿದ್ರೆ Pakistan ರಾಜಕಾರಣಿಗಳು ತಮ್ಮ ಸ್ವಂತ ದೇಶವನ್ನೇ ಹರಾಜು ಹಾಕ್ತಾ ಬದುಕ್ತಾ ಇದ್ದಾರೆ. ಇದಕ್ಕೆ ಕಾರಣ ಇದೀಗ Pakistan ದ ಆರ್ಥಿಕ ಪರಿಸ್ಥಿತಿ ಬೀದಿಗೆ ಬಿದ್ದು ನರಳ್ತಾ ಇದೆ. Pakistan ಇದೇ ರೀತಿ ಭವಿಷ್ಯದಲ್ಲಿ ಮುಂದುವರೆದ್ರೆ ಅಲ್ಲಿನ ಜನರು ಅನ್ನದ ಬದಲು ಮಣ್ಣು ತಿನ್ನುವ ಪರಿಸ್ಥಿತಿ ಎದುರಾಗಲಿದೆ. ಹೀಗಿದ್ರೂ ಕೂಡ ಪಾಪಿ Pakistan ದ ರಾಜಕಾರಣಿಗಳು ಮಾತ್ರ ಬದಲಾಗುವ ವಾತಾವರಣ ಕಾಣಿಸ್ತಾ ಇಲ್ಲ. ಇದೇ ಸಮಯದಲ್ಲಿ ಅಮೆರಿಕ ಕೂಡ ಮಧ್ಯಪ್ರವೇಶವನ್ನ ಮಾಡಿ ಪಾಪಿಗಳ ಬೆಂಬಲಕ್ಕೆ ನಿಲ್ತಾ ಇದೆ. ಹೌದು, ಭಾರತದ ಶತ್ರು Pakistan ದ ರಾಜಕಾರಣಿಗಳು ಇನ್ನೂ 1000 ವರ್ಷ ಕಳೆದ್ರೂ ಕೂಡ ಬದಲಾಗುವಂತೆ ಕಾಣ್ತಾ ಇಲ್ಲ. ಪಾಕಿಸ್ತಾನಿ ರಾಜಕಾರಣಿಗಳ ಪಾಡು ಹೇಗಾಗಿದೆ ಅಂತ ಅಂದ್ರೆ ಸರಿಯಾಗಿ ದೇಶ ನಡೆಸಲಿಕ್ಕೂ ಆಗದೆ ಇಡೀ ದೇಶವನ್ನೇ ಅವರು ಬೀದಿಗೆ ತಂದಿದ್ದಾರೆ. ಹೇಗೆ Pakistan ದ ಆರ್ಥಿಕತೆ ಈಗ ಪೂರ್ತಿ ಬೀದಿಗೆ ಬಿದ್ದಂತಾಗಿದೆ. ಅಲ್ಲಿನ ಜನ ತುತ್ತು ಅನ್ನಕ್ಕೂ ಕೂಡ ಕೊಲೆ ಮಾಡುವಂತಹ ಒಂದು ಸ್ಥಿತಿಗೆ ಬಂದು ತಲುಪಿದ್ದಾರೆ. ಹೀಗಿದ್ದಾಗ Pakistan ಸರ್ಕಾರ ಮಹತ್ವದ ಘೋಷಣೆಯನ್ನು ಹೊರಡಿಸಿ ಅಮೆರಿಕದ ಜೊತೆಗೆ ನೇರವಾಗಿ ಕೈ ಜೋಡಿಸ್ಬಿಟ್ಟಿದೆ. ಈ ಮೂಲಕ ಬೀದಿಗೆ ಬಿದ್ದಿದೆ ಪಾಪಿ Pakistan. ಹೀಗಾಗಿ ಇದೀಗ Pakistan ಕ್ಕೆ ಮತ್ತೊಂದು ಅವಕಾಶ ಸಿಕ್ಕಂತಾಗಿದೆ. ಆದರೆ ಇದರಿಂದ ಖುದ್ದು ಅಮೆರಿಕಾಗೆ ದೊಡ್ಡ ಅಪಾಯ ಗ್ಯಾರಂಟಿ ಅನ್ನುವಂಥದ್ದನ್ನು ಮಾತ್ರ ಅಮೆರಿಕ ಮರೀಲಿಕ್ಕೆ ಸಾಧ್ಯ ಇಲ್ಲ. ಏನೋ Pakistan ದ ಪರಿಸ್ಥಿತಿ ಕೈಮೀರಿ ಹೋಗಿರುವ ಹಿನ್ನೆಲೆ ಅಲ್ಲಿನ ಜನರಿಗೆ ಸೂಕ್ತ ಆಹಾರ ಸಿಗ್ತಾ ಇಲ್ಲ. ಹೀಗಾಗಿ ಅಲ್ಲಿನ ಜನ ತುತ್ತು ಅನ್ನಕ್ಕೂ ಕೂಡ ನಿತ್ಯ ಪರದಾಡ್ತಾ ಇದ್ದಾರೆ. ಈ ಹಿನ್ನೆಲೆ Pakistan ಸರ್ಕಾರ ಆರ್ಥಿಕ ಸ್ಥಿತಿ ಸರಿ ಮಾಡಲಿಕ್ಕೆ ಪರದಾಡ್ತಾ ಇದೆ. ಇದೇ ಕಾರಣಕ್ಕೆ ಹಲವು ಕ್ರಮವನ್ನು ಕೈಗೊಂಡು ಕಂಡ ಕಂಡ ದೇಶಗಳ ಕೈಕಾಲು ಹಿಡಿದು ಬೇಡ್ತಾ ಇತ್ತು. ಆದರೆ ಇದೀಗ ನೇರವಾಗಿ ಅಮೆರಿಕದ ಕಾಲಿಗೆ ಬಿದ್ದು ದೊಡ್ಡ ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಈ ಒಪ್ಪಂದದ ಪರಿಣಾಮ ಅಮೆರಿಕಗೆ ಭವಿಷ್ಯದಲ್ಲಿ ನಷ್ಟವನ್ನು ಉಂಟು ಮಾಡುವ ಸಾಧ್ಯತೆ ಕೂಡ ದೊಡ್ಡ ಪ್ರಮಾಣದಲ್ಲಿ ಇದೆ ಅಂತಲೇ ಹೇಳಬಹುದು. ಅಂದರೆ ಒಂದು ರೀತಿಯಲ್ಲಿ ಭಾರತಕ್ಕೆ ಪೆಟ್ಟನ್ನು ಕೊಟ್ಟು Pakistan ದ ಜೊತೆಗೆ ಅಮೆರಿಕ ಕೈ ಜೋಡಿಸ್ತಾ ಇದೆ. ಅಂದರೆ ಭಾರತಕ್ಕೆ ಏನಾದರೂ ಸಮಸ್ಯೆಯನ್ನು ಉಂಟು ಮಾಡುವ, ಇಂಡೈರೆಕ್ಟ್ ಆಗಿ ಸಮಸ್ಯೆಯನ್ನು ಮಾಡುವ ರೀತಿಯಲ್ಲಿ ಅಮೆರಿಕದ ನಡೆ ಇದೆ. ಇನ್ನು ಭಾರತದ ವಿರುದ್ಧ 25% ಸುಂಕವನ್ನು ಹೇರಿದ ಬೆನ್ನಲ್ಲೇ ಅಮೆರಿಕದ ಅಧ್ಯಕ್ಷ Donald Trump ಅವರು ಭಾರತ ಮತ್ತು ರಷ್ಯಾ ವಿರುದ್ಧ ತಮ್ಮ ಟೀಕಾ ಪ್ರಹಾರವನ್ನು ಮುಂದುವರೆಸಿದ್ದಾರೆ. ಈ ಎರಡೂ ದೇಶಗಳ ಆರ್ಥಿಕತೆ ನೆಲಕಚ್ಚಿದೆ, ಅಂದರೆ ಡೆಡ್ ಎಕಾನಮಿ ಅಂತ ಹೇಳಿದ್ದಾರೆ. ಜೊತೆಗೆ ಈ ಎರಡೂ ದೇಶದ ಎಕಾನಮಿಗಳು ಸರ್ವನಾಶವಾಗಿ ಹೋಗಲಿ, ಇವರ ಆರ್ಥಿಕತೆ ನಾಶವಾಗಿ ಹೋಗಲಿ ಅಂತ ಹೇಳಿ ಶಾಪವನ್ನು ಕೂಡ Donald Trump ಅವರು ಹಾಕಿದ್ದಾರೆ. ಇನ್ನು ಭಾರತಕ್ಕೆ ನಾನಾಗಲೇ ಹೇಳ್ದಂತೆ Pakistan ಜೊತೆಗೆ ಹತ್ತಿರ ಆಗ್ತಾ ಇದೆಯಲ್ವಾ ಅಮೇರಿಕ. ಭಾರತಕ್ಕೆ ಯಾಕೆ ಆತಂಕ ಅಂತಂದರೆ, ಮತ್ತೆ ಅಮೆರಿಕದ ವಿದೇಶಾಂಗ ನೀತಿ, ಫಾರಿನ್ ಪಾಲಿಸಿಗಳು Pakistan ದ ಕಡೆಗೆ ವಾಲ್ತಾ ಇದೆ. ಇನ್ನು Pakistan ದಲ್ಲಿ ತೈಲ ನಿಕ್ಷೇಪ ಅಭಿವೃದ್ಧಿಪಡಿಸಿದ್ರೆ ಭಾರತಕ್ಕೆ ಖರೀದಿಗೆ ಒತ್ತಡ ಬರುವ ಸಾಧ್ಯತೆ ಇದೆ. ಇನ್ನು ತೈಲ ನಿಕ್ಷೇಪ ಅಭಿವೃದ್ಧಿ ನೆಪದಲ್ಲಿ ಪಾಕ್ನಲ್ಲಿ ಅಮೆರಿಕ ನೆಲೆಯನ್ನು ಸ್ಥಾಪಿಸುವ ಸಾಧ್ಯತೆ ಇದೆ. ಇನ್ನು ಅಮೆರಿಕದ ನೆರವನ್ನ Pakistan ಮತ್ತೆ ಭಾರತದ ವಿರುದ್ಧವೇ ಬಳಸಬಹುದಾದ ಒಂದು ಅಪಾಯ ಭಾರತಕ್ಕೆ ಖಂಡಿತವಾಗಿಯೂ ಇದೆ. ಇನ್ನು ಸ್ನೇಹಿತರೆ, ಈ ರೀತಿಯಾಗಿ ಟ್ರಂಪ್ ಸುಂಕವನ್ನು ಏರಿಸಿದ್ರೆ ಭಾರತದ ಆರ್ಥಿಕತೆಯ ಮೇಲೆ ಅಥವಾ ಭಾರತದ ಒಂದು ವ್ಯಾಪಾರದ ಮೇಲೆ ಪರಿಣಾಮ ಆಗಲ್ವಾ? ಖಂಡಿತ ಆಗುತ್ತೆ. ಏನಾಗುತ್ತೆ ಅಂತ ಅಂದ್ರೆ, ಆಮದು ಸುಂಕ ಹೆಚ್ಚಳದಿಂದ ಉತ್ಪನ್ನಗಳ ಬೆಲೆ ಏರ್ತದೆ. ಹೀಗೆ ಬೇರೆ ಬೇರೆ ವಸ್ತುಗಳ ಬೆಲೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಭಾರತೀಯರಿಗೆ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಆದರೆ ಅಮೇರಿಕ ಏನು ಅನ್ಕೊಂಡಿದೆ ಅಂತಂದರೆ, ಭಾರತವನ್ನು ನಾವು ಸುಂಕವನ್ನು ಹೇರಿ ಸರಿದಾರಿಗೆ ತರಬಹುದು, ನಾವು ಹೇಳಿದಂತೆ ಕೇಳುವಂತೆ ಒಂದು ಪಪೆಟ್ನ ರೀತಿ ಅಥವಾ ಕೈಗೊಂಬೆಯ ರೀತಿ ಭಾರತವನ್ನು ನಾವು ಮಾಡ್ಕೊಳ್ಬಹುದು ಅಂತ ಆಲೋಚನೆಯಲ್ಲಿ ಅಮೇರಿಕ ಇದೆ. ಆದರೆ ಭಾರತವನ್ನು ಹೊಸಕಿ ಹಾಕುವಂಥದ್ದು ಅಮೇರಿಕಕ್ಕೆ ಅಷ್ಟೊಂದು ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಭಾರತ ಇದೀಗ ವರ್ಲ್ಡ್ ಲೀಡರ್ ಆಗುವತ್ತ ಗಮನವನ್ನು ಇಟ್ಟಿದೆ. ಜೊತೆಗೆ ದೇಶ ವಿದೇಶದಲ್ಲಿ ಭಾರತಕ್ಕೆ ಒಳ್ಳೆಯ ಹೆಸರು ಇದೆ. ಭಾರತ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಟ್ರಂಪ್ ಅವರ ಈ ಒಂದು ಲಾಜಿಕ್ಗಳು ವರ್ಕ್ ಆಗುತ್ತೆ ಅಥವಾ ಭಾರತ ಅಮೆರಿಕದ ಎದುರು ಮಂಡಿ ಊರುತ್ತೆ ಅನ್ನುವಂಥದ್ದು ಟ್ರಂಪ್ ಅವರ ಹಗಲುಗನಸು ಅಂತಲೇ ಹೇಳಬಹುದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.